ಬೆಂಗಳೂರು ಜಲಮಂಡಳಿಯಲ್ಲಿ ಮತ್ತೊಂದು ಕರ್ಮಕಾಂಡ. ಬೆಂಗಳೂರು ಜಲಮಂಡಳಿಯ ಮತ್ತೊಂದು ಕರ್ಮಕಾಂಡ ಬಟಾಬಯಲಾಗಿದೆ. ಲಕ್ಷ ಲಕ್ಷ ಸಂಬಳ ಪಡೆದು ಅಧಿಕಾರಿಗಳು ಅಂಧ ದರ್ಬಾರ್ ನಡೆಸ್ತಿದ್ದಾರೆ. ಮೀಟರ್ ರೀಡರ್ ಮತ್ತು ವಾಟರ್ ಇನ್ಸ್ಪೆಕ್ಟರ್ಗಳ ಕಳ್ಳಾಟ ಇದು. ಫೀಲ್ಡ್ಗಿಳಿಯದೆ ಖಾಸಗಿ ವ್ಯಕ್ತಿಗಳಿಂದ ಮೀಟರ್ ರೀಡಿಂಗ್. ಟಿವಿ ನೈನ್ನಲ್ಲಿ ಜಲಮಂಡಳಿ ಕರ್ಮಕಾಂಡದ ಎಕ್ಸ್ಕ್ಲೂಸಿವ್ ಸುದ್ದಿ. ಇನ್ನು ಈ ಅಧಿಕಾರಿಗಳ ಕಳ್ಳಾಟದಿಂದ ಆದಾಯ ಸೋರಿಕೆ ಆಗ್ತಾ ಇದೆ. ಇತ್ತೀಚೆಗಷ್ಟೇ ನೂರು ಮಂದಿಗೆ ಮುಂಬಡ್ತಿಯನ್ನ ಕೊಡಲಾಗಿತ್ತು, ವರ್ಗಾವಣೆಯನ್ನ ಮಾಡಲಾಗಿತ್ತು. ಅವರು ಮೀಟರ್ ರೀಡರ್ ಮತ್ತು ವಾಟರ್ ಇನ್ಸ್ಪೆಕ್ಟರ್ಗಳಾಗಿದ್ರು. ಫೀಲ್ಡಿಗೆ ಹೋಗದೆ ಖಾಸಗಿ ವ್ಯಕ್ತಿಗಳಿಂದ ಕೆಲಸವನ್ನ ಮಾಡಿಸ್ತಿದ್ದಾರೆ. ಅಧಿಕಾರಿಗಳ ಜೇಬಿಗೆ ಸಂಬಳ ಹೋಗ್ತಾ ಇದೆ, ಆದ್ರೆ ಕೆಲಸ ಮಾಡಬೇಕಾದವರು ಕೆಲಸ ಮಾಡ್ತಾ ಇಲ್ಲ. ಸಂಬಳ ತಗೊಳ್ತಾ ಇದ್ದೀವಿ ಅನ್ನೋ ನಿಯತ್ತಿಲ್ಲ. ಖಾಸಗಿ ವ್ಯಕ್ತಿಗಳಿಗೆ ಆ ಜವಾಬ್ದಾರಿಯನ್ನ ಕೊಟ್ಟು ಖಾಸಗಿ ವ್ಯಕ್ತಿಗಳಿಂದ ಕೆಲಸವನ್ನ ಮಾಡಿಸ್ಕೊಳ್ತಿದ್ದಾರೆ. ಅಪಾರ್ಟ್ಮೆಂಟ್ ಪಿಜಿಗಳಿಗೆ ಅಕ್ರಮವಾಗಿ ನೀರನ್ನ ಬಿಡ್ತಾ ಇದ್ದಾರೆ ಅಧಿಕಾರಿಗಳು. ಬೇಜವಾಬ್ದಾರಿತನ ಇಲಾಖೆ ಆದಾಯಕ್ಕೆ ಪೆಟ್ಟು ಬೀಳ್ತಾ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್. ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್ ಕುಮಾರ್, ಜಲಮಂಡಳಿಯ ಅಧಿಕಾರಿಗಳಿಂದ ಯಾವ ರೀತಿಯಾಗಿ ಕಳ್ಳಾಟ ನಡೀತಾ ಇದೆ, ಸಂಬಳ ತಗೋತಾ ಇದ್ದೀವಿ ಅನ್ನೋ ಕಿಂಚಿತ್ತು ನಿಯತ್ತಿಲ್ವಾ ಅಂತ ಇವರಿಗೆ?
ಮಧುಶ್ರೀ, ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಅದರಲ್ಲೂ ಪ್ರಮುಖವಾಗಿ ಜಲಮಂಡಳಿಗೆ ಆದಾಯ ಮೂಲ ಅಂದ್ರೆ ಅದು ಸು ಅದನ್ನ ತಂದ್ಕೊಳ್ಳುವುದು ಅಂದ್ರೆ ಅದು ವಾಟರ್ ಇನ್ಸ್ಪೆಕ್ಟರ್ಗಳು ಮತ್ತೆ ಮೀಟರ್ ರೀಡರ್ಗಳು. ಆದ್ರೆ ಇವರ ಕಳ್ಳಾಟದಿಂದಲೇ ಇವತ್ತು ಜಲಮಂಡಳಿಗೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗ್ತದೆ ಅಂತ ಸಾಕಷ್ಟು ದೂರುಗಳು ಕೂಡ ಬರ್ತಾ ಇದಾವೆ. ಇದು ಇವತ್ತಿನಿಂದಲ್ಲ, ಮೊದಲಿಂದಲೂ ನಡೆದುಕೊಂಡು ಬರ್ತಾ ಇದ್ರೆ ಅದನ್ನ ತಿದ್ದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಅದನ್ನ ಎಚ್ಚೆತ್ತುಕೊಂಡು ಅವರಿಗೆ ಸರಿಯಾದ ಸೂಕ್ತ ಕ್ರಮ ಜರುಗಿಸುವಂತ ಕೆಲಸವನ್ನ ಅಧ್ಯಕ್ಷರು ಕೂಡ ಮಾಡಬೇಕಾಗುತ್ತೆ. ಪ್ರಮುಖವಾಗಿ ನೀವು ನೋಡ್ತಾ ಇರೋದು ಎಕ್ಸ್ಕ್ಲೂಸಿವ್ ಆಗಿ ಟಿವಿ ನೈನ್ಗೆ ಲಭ್ಯ ಆಗಿರುವಂತದ್ದು. ಅಲ್ಲಿ ಬೇರೆ ವ್ಯಕ್ತಿಯೊಬ್ಬರಿಂದ ಈ ಮೀಟರ್ ರೀಡರ್ ರೀಡರ್ಗಳೇನಿದ್ದಾರೆ ಅವರನ್ನ ಕಳಿಸಿ ಮನೆ ಮನೆಗೆ ಅವರಿಂದ ಮೀಟರ್ ರೀಡ್ ಮಾಡಿಸ್ತಾ ಇರುವಂತದ್ದು. ಕಾನೂನಿನ ಪ್ರಕಾರ ಯಾರಿಗೂ ಕೂಡ ಬೇರೆ ವ್ಯಕ್ತಿಗೆ ಆ ರೀತಿಯಾಗಿ ಆ ಮೀಟರ್ ರೀಡರ್ ಮಾಡುವಂತ ಒಂದು ಎಕ್ವಿಪ್ಮೆಂಟ್ ಅನ್ನ ಕೊಡಬಾರ್ದು. ಆದ್ರೆ ಅವ್ರಿಗೆ ಕೊಟ್ಟು ಅವ್ರ ಮೂಲಕವಾಗಿ ಕೆಲಸ ಮಾಡಿಸ್ತಾ ಇದ್ರೆ, ಆದ್ರೆ ಇವರು ಕೂತ್ಕೊಳ್ಳೋದಲ್ಲಿ ಜಾಗದಲ್ಲೇ ಲಕ್ಷ ಲಕ್ಷ ರೂಪಾಯಿ ಸಂಬಳವನ್ನ ಪಡಿತಾ ಇದ್ದಾರೆ. ತಮ್ಮ ಸಂಬಳಕ್ಕಾದ್ರೂ ನಿಯತ್ತಾಗಿ ದುಡಿತಾ ಇಲ್ಲ. ಇವರ ಒಂದು ಬೇಜವಾಬ್ದಾರಿತನದಿಂದ ಇವತ್ತು ಜಲಮಂಡಳಿಗೆ ಆದಾಯ ನಷ್ಟವಾಗ್ತಾ ಇದೆ. ಇದನ್ನ ಈಗಾಗಲೇ B W S S B chairman ಕೂಡ ಸಾಕಷ್ಟು ದೂರುಗಳು ಕೊಟ್ಟಿದ್ದಾರೆ. ಆದ್ರೆ ಎಲ್ಲೊಂದ್ ಕಡೆ ಎಚ್ಚೆತ್ತುಕೊಳ್ಳುವಂತ ಕೆಲಸ ಮಾಡ್ತಾ ಇಲ್ಲ. ಕೇವಲ ಇದೊಂದಷ್ಟೇ ಭಾಗದಲ್ಲ, ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ಮೀಟರ್ ರೀಡರ್ಗಳು, ವಾಟರ್ ಇನ್ಸ್ಪೆಕ್ಟರ್ ಮಾಡ್ತಾ ಇರುವಂತ ಕಳ್ಳಾಟವಿದು. ಇತ್ತೀಚೆಗಷ್ಟೇ ನಾವು ಟಿವಿ ನೈನ್ ಬೆಳಕು ಚೆಲ್ಲಿತ್ತು. ಸುಮಾರು ನೂರಕ್ಕೂ ಹೆಚ್ಚು ಮಂದಿಗೆ ವರ್ಗಾವಣೆ ಜೊತೆಗೆ ನೂರಕ್ಕೂ ಹೆಚ್ಚು ಮಂದಿಗೆ ಮುಂಬಡ್ತಿಯನ್ನು ಕೊಟ್ಟಿದ್ರು. ಇಬ್ಬಿಬ್ಬರಿಗೆ ಒಂದೇ ಪೋಸ್ಟಿಂಗ್ ಅನ್ನು ಕೊಟ್ಟಿದ್ರು. ಒಂದು ಮೀಟರ್ ರೀಡಿಂಗು ಕೂಡ ಅವರೇ ಮಾಡ್ತಾ ಇದ್ರು, ವಾಟರ್ ಇನ್ಸ್ಪೆಕ್ಟರ್ ಕೆಲಸ ಕೂಡ ಅವರೇ ಮಾಡ್ತಾ ಇದ್ರು. ಲಕ್ಷ ಗಟ್ಟಲೆ ಸಂಬಳ ಪಡ್ತಾರೆ. ಒಬ್ಬೊಬ್ರಿಗೂ ಒಂದು ಲಕ್ಷ, ಒಂದು ಲಕ್ಷಕ್ಕಿಂತ ಹೆಚ್ಚು ಸಂಬಳವಿದೆ, ಆದ್ರೆ ಅವ್ರ ಕೆಲಸ ಮಾತ್ರ ಮಾಡೋದಿಲ್ಲ, ಫೀಲ್ಡ್ಗೆ ಹೋಗೋದಿಲ್ಲ, ಕುಳಿತ ಜಾಗದಲ್ಲೇ ಬೇರೆ ಯಾರೊಬ್ಬರನ್ನ ಕಳಿಸಿ ಇವರು ಸಂಬಳವನ್ನು ಏಳಿಸ್ಕೊಳ್ತಾರೆ. ಇದರಿಂದಾಗಿ ಅಪಾರ್ಟ್ಮೆಂಟ್ಗಳಿಗೆ, ಒಂದಷ್ಟು ಪಿ ಜಿ ಬಿಲ್ಡಿಂಗ್ಗಳಿಗೆ ಇಲ್ಲಿಗಲ್ ಆಗಿ ನೀರು ಕೊಡ್ತಾರೆ. ಅದೇ ರೆಸಿಡೆನ್ಸ್ ಏರಿಯಾಗೆ ನೀರು ಕೊಡೋಕ್ಕೆ ಕಳ್ಳಾಟವಾಡ್ತಾರೆ. ಆದರೆ ಅಪಾರ್ಟ್ಮೆಂಟ್ಗಳಿಗೆ ಒಂದು ಅಡ್ಜಸ್ಟ್ಮೆಂಟ್ ಪಾಲಿಸಿ ಮುಖಾಂತರ ಇವರು ಹೋಗಿ ಬೇರೆ ವ್ಯಕ್ತಿಗಳ ಮುಖಾಂತರ ಈ ರೀತಿಯ ಒಂದು ಅಡ್ಜಸ್ಟ್ಮೆಂಟ್ ಪಾಲಿಸಿ ಮಾಡಿಕೊಂಡು ದುಡ್ಡನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಒಂದ್ ಕಡೆ ಲಂಚವನ್ನು ಪಡಿತಾ ಇದ್ದಾರೆ ಬೇರೆ ವ್ಯಕ್ತಿಗಳಿಂದ ಮೂಲಕ ಮುಂದೆ ಬಿಟ್ಟು, ಮತ್ತೊಂದು ಕಡೆ ಜಲಮಂಡಳಿಗೆ ಆದಾಯದ ಒಂದು ಬಕ್ಕೆ ಕೂಡ ಆಗ್ತಾ ಇದ್ದಾರೆ. ಇದೆಲ್ಲವನ್ನು ಗಮನಿಸ್ತಾ ಇದ್ರೆ ಎಲ್ಲೊಂದ್ ಕಡೆ ಜಲಮಂಡಳಿ ಯಾರು ಕೂಡ ಕೇಳೋರಿಲ್ಲ ಅನ್ನೋ ರೀತಿ ಗೊತ್ತಾಗ್ತಾ ಇದೆ. ಇನ್ನಾದ್ರೂ ಇದಕ್ಕೆ ಕಡಿವಾಣ ಹಾಕುವಂತ ಕೆಲಸ ಆಗ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಇದೇ ರೀತಿಯಾಗಿ ಮೀಟರ್ ರೀಡರ್ ಮತ್ತು ವಾಟರ್ ಇನ್ಸ್ಪೆಕ್ಟರ್ ಕಳ್ಳಾಟದಿಂದಾಗಿ ಜಲಮಂಡಳಿಗೆ ಸಾಕಷ್ಟು ನಷ್ಟವಾಗುತ್ತೆ. ಜೊತೆಗೆ ಈಗಾಗಲೇ ಗ್ರಾಹಕರಿಗೆ ಒಂದು ದರವನ್ನ ಏರಿಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬದಲಾಗಿ ಏನು ಇಲ್ಲಿ ಹಣ ಪೋಲು ಆಗ್ತಾ ಇದೆ, ಸೋರಿಕೆ ಆಗ್ತಾ ಇದೆ, ಅದನ್ನ ತಡೆಗಟ್ಟುವಂತ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಜಲಮಂಡಳಿಗೂ ಆದಾಯ ಹೆಚ್ಚಾಗುತ್ತೆ. ಮಧುಶ್ರೀ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಿವರಾಜ್ ಕುಮಾರ್.